ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸುವಿಯ ಎರಡನೇ ತಿಂಗಳಾಗಿರುವಂತಹ ಈ ಒಂದು ಫೆಬ್ರವರಿ ತಿಂಗಳಿನ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಫೆಬ್ರವರಿ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಅನುಕೂಲತೆ ಇದೆ ಅನ್ನೋದನ್ನ ತಿಳ್ಕೊಳ್ತಾ ಆಯಾ ರಾಶಿಗಳ ಅನುಗುಣವಾಗಿ ಅವರ ಒಂದು ವ್ಯವಹಾರ ಆಗಿರಬಹುದು, ಅವರ ಒಂದು ವಿದ್ಯಾಭ್ಯಾಸ ಆಗಿರುವಂಥದ್ದಾಗಿರ್ಬೋದು, ಅವರಿಗೆ ಬೇಕಾಗಿರುವಂತಹ ಅಂಶಗಳನ್ನ ನಾವು ಈ ಮೂಲಕವಾಗಿ ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ಮೊದಲನೇ ರಾಶಿಯಾಗಿರುವಂತಹ ಮೇಷ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ಇಲ್ಲಿ ಮೇಷ ರಾಶಿಯವರಿಗೆ ಈ ಒಂದು ಫೆಬ್ರವರಿಯ ತಿಂಗಳಿನಲ್ಲಿ ಅನೇಕ ಅಂಶಗಳಲ್ಲಿ ಅನುಕೂಲಕರವಾಗುವಂತಹದ್ದು ಕಂಡು ಬರ್ತಾ ಇದೆ. ನೀವು ಅನೇಕ ವಿಷಯಗಳಲ್ಲಿ ಕೆಲಸವನ್ನ ಮಾಡಲು ಅವಕಾಶವನ್ನ ಪಡೆಯುವಂತಹ ತಿಂಗಳು ಇದಾಗಿರ್ತದೆ. ಇನ್ನ ಈ ಒಂದು ತಿಂಗಳಿನ ಆರಂಭದಲ್ಲಿ ಸೂರ್ಯನು 10ನೆಯ ಮನೆಯಲ್ಲಿದ್ದು ಕೆಲಸದಲ್ಲಿ ಅಧಿಕೃತ ಸ್ಥಾನವನ್ನ, ಏನು ಒಂದು ಅಧಿಕೃತವಾದಂತಹ ಸ್ಥಾನವನ್ನ ಪಡೆಯಲು ನಿಮಗೆ ಸಹಾಯವನ್ನ ಮಾಡ್ತಾನೆ. ಒಂದು ಅಧಿಕೃತವಾದಂತಹ ಒಂದು ಟೆಂಪರವರಿ ಆಗಿರುವಂತಹ ಕೆಲಸಗಳೇನಾದ್ರೂ ಇದ್ರೆ ಅದು ನಿಮಗೆ ಅಧಿಕೃತವಾಗಿ ನಿಮಗೆ ಒಂದು ಸ್ಥಾನವನ್ನ ನೀಡುವಂತಹ ರೀತಿಯಾಗಿ ನಿಮಗೆ ಸಹಾಯವನ್ನ ಮಾಡ್ತಾನೆ. ಏನು ವ್ಯಾಪಾರದಲ್ಲಿ ತೊಡಗಿರುವಂತಹವ್ರಿಗೂ ಕೂಡ ಅಷ್ಟೇ, ವ್ಯಾಪಾರದಲ್ಲಿ ಪ್ರವಾಸಗಳಿಗೆ ಹೋಗಬೇಕಾಗಬಹುದಾದಂತಹ ಪರಿಸ್ಥಿತಿಗಳು ಬರುವಂಥದ್ದು ಮೇಷರಾಶಿಯವ್ರಿಗೆ. ಅದು ಫಲಪ್ರದ ಮತ್ತು ಲಾಭದಾಯಕವೆಂಬುದನ್ನ ಕೂಡ ಸಾಬೀತುಪಡಿಸುವಂಥದ್ದಾಗ್ತದೆ. ಏನು ನೀವು ವ್ಯಾಪಾರಕವಾಗಿ ವ್ಯವಹಾರ ಮಾಡುವಂತಹವರು, ನೀವು ಹೋಗುವಂತಹ ಈ ಒಂದು ಪ್ರವಾಸ, ಬಿಸ್ನೆಸ್ ಟ್ರಿಪ್ ಅನ್ನುವಂಥದ್ದು ಕೂಡ ಅದು ನಿಮಗೆ ಫಲಪ್ರದಾಯಕವಾಗಿರುತ್ತೆ, ಅದು ನಿಮಗೆ ಫಲವನ್ನು ನೀಡುತ್ತೆ ಹಾಗೂ ಅದರಲ್ಲಿ ಲಾಭದಾಯಕವಾದಂತಹದ್ದು ಅಂಶಗಳನ್ನ ಕೂಡ ಸಾಬೀತುಪಡಿಸುವಂಥದ್ದು ಕಂಡು ಬರ್ತಾ ಇದೆ. ಇನ್ನು ಮೇಷರಾಶಿಯವರಿಗೆ 2024ರ ಪ್ರಕಾರ ತಿಂಗಳ ಆರಂಭವು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಠಿಣವಾಗಿರುವಂತಹದ್ದಾಗ್ತದೆ. ಹಲವಾರು ಬಾರಿ ಅವರು ಸವಾಲುಗಳನ್ನು ಎದುರಿಸಬೇಕಾಗಿ ಬರಬಹುದು. ಹೊಸ ವಿಷಯಗಳನ್ನು ತಿಳುವಳಿಕೆಯ ನಿಮ್ಮನ್ನ ನೀವು ಹೆಚ್ಚು ಪ್ರಬುದ್ಧರನ್ನಾಗಿಸಿಕೊಳ್ಳುವ ಹಾಗೆ ಮಾಡುವಂಥದ್ದಾಗ್ತದೆ. ಆ ವಿಷಯಗಳನ್ನ ತಿಳುವಳಿಕೆ ಮಾಡ್ಕೊಳ್ಳುವಂಥದ್ದು, ನಿಮ್ಮನ್ನ ನೀವು ಹೆಚ್ಚು ಪ್ರಬುದ್ಧರಾಗಿ ಮಾಡ್ಕೊಳ್ಳೋದ್ರಿಂದಾಗಿ ನೀವು ನಿಮ್ಮಲ್ಲಿ ನೀವೇ ನೀವು ಬೆಟರ್ ಆಗ್ತಾ ಹೋಗ್ತಾ ಇರ್ತೀರಿ. ನೀವು ಅಧ್ಯಯನದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುವಂತಹವರಾಗ್ತೀರಿ. ಈ ತಿಂಗಳು ಈ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಹಂತ ಹಂತವಾಗಿ ನೀವು ಸವಾಲುಗಳನ್ನ ಎದುರಿಸ್ತಾ ಈ ರೀತಿಯಾಗಿ ಹೊಸ ವಿಷಯಗಳನ್ನ ಕಲಿತಾ ಹೋಗ್ತೀರಿ. ಇನ್ನು ಕುಟುಂಬದ ಜೀವನದ ಕುರಿತಾಗಿ ಈ ತಿಂಗಳಿನಲ್ಲಿ ಮಿಶ್ರಮ ಫಲಿತಾಂಶಗಳನ್ನ ನೋಡ್ತಾ ಇದ್ದೀರಿ.
ಎರಡನೆಯ ಮನೆಯಲ್ಲಿ ಅಧಿಪತಿಯಾದಂತಹ ಶುಕ್ರನು ಒಂಬತ್ತನೆಯ ಮನೆಯಲ್ಲಿದ್ದು ಕುಟುಂಬದಲ್ಲಿ ಸಂತೋಷವನ್ನ ತರ್ತಾನೆ. ನೀವು ಪ್ರೀತಿಯ ಸಂಬಂಧದಲ್ಲಿದ್ದರೆ ತಿಂಗಳ ಆರಂಭವು ಸ್ವಲ್ಪ ಕಠಿಣವಾಗಿರ್ತದೆ. ಫೆಬ್ರವರಿ ತಿಂಗಳ ಆರಂಭ ಅನ್ನುವಂಥದ್ದು ಸ್ವಲ್ಪ ಕಠಿಣವಾಗಿರುವಂಥದ್ದಾಗ್ತದೆ. ನಿಮ್ಮ ಸಂಬಂಧದ ಕಡೆಗೆ ನಿಮ್ಮ ಬದ್ಧತೆ ಮತ್ತು ಸಮರ್ಪಣೆಯನ್ನ ನೀವು ನೀಡ್ತೀರಿ. ಬದ್ಧತೆ ಹಾಗೂ ಸಮರ್ಪಣೆ ಅನ್ನುವಂಥದ್ದು ನಿಮ್ಮ ಐದನೆಯ ಮನೆಯಲ್ಲಿ ನೋಡ್ತಾ ಇರುವಂತಹ ಗ್ರಹ ಶನಿಯಿಂದ ಪರೀಕ್ಷಿಸಲಾಗುತ್ತಾ ಇರುವಂಥದ್ದಾಗ್ತದೆ. ನಿಮ್ಮ ಜನ್ಮ ರಾಶಿಯನ್ನ ಚಾರ್ಟನ್ನ ನೀವು ನೋಡಿಕೊಂಡು ಏಳನೆಯ ಮನೆಯ ಮೇಲೆ ಗ್ರಹಗಳ ಅನುಕೂಲಕರವಾದಂತಹ ಪರಿಣಾಮದೊಂದಿಗಾಗಿ ವಿವಾಹ ಆಗುವಂತಹದ್ದು ಈ ಒಂದು ತಿಂಗಳಿನಲ್ಲಿ ಕಾಣಿಸ್ಬರ್ತಾ ಇದೆ. ಇನ್ನು ಈ ತಿಂಗಳು ಅನುಕೂಲಕರವಾಗಿರ್ತದೆ ವಿವಾಹಿತರಿಗೆ ವಿವಾಹ ಆಗ್ಲಿಕ್ಕೆ. ಇನ್ನು ಆರ್ಥಿಕ ರಂಗಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಮೇಷರಾಶಿಯವರಿಗೆ ಹೇಗಿರ್ತದೆ ಅಂತ ನೋಡಿದಾಗ ಉತ್ತಮ ಗಳಿಕೆ ಅನ್ನುವಂಥದ್ದು ತೋರಲು ಈ ತಿಂಗಳು ಅನುಕೂಲಕರವಾಗಿರುವಂತಹ ತಿಂಗಳಾಗಿದೆ. ಇನ್ನು ಮೇಷರಾಶಿಯಲ್ಲಿರುವಂತಹವರಿಗೆ 2024ರ ಪ್ರಕಾರ ಈ ತಿಂಗಳು ಮೇಷರಾಶಿಯವರಿಗೆ ಆರೋಗ್ಯದ ವಿಷಯದಲ್ಲಿ ಏರಿಳಿತಗಳಿಂದ ತುಂಬಿರುವಂತಹ ತಿಂಗಳಾಗಿರ್ತದೆ. ನಿಮ್ಮ ಜನ್ಮ ಕುಂಡಲಿಯಲ್ಲಿ 11ನೇ ಮನೆಯಲ್ಲಿ ಇರುವಂತಹ ಶನಿಯು ಆರೋಗ್ಯ ಸಮಸ್ಯೆಗಳನ್ನ ತೊಡೆದು ಹಾಕಲು ಸಹಾಯವನ್ನ ಮಾಡ್ತಾನೆ ಮತ್ತು ದೀರ್ಘಕಾಲದ ಕಾಯಿಲೆಗಳಿಂದ ನಿಮಗೆ ಪರಿಹಾರವನ್ನ ನೀಡುವಂತಹವನಾಗ್ತಾನೆ. ಆದರೆ 12ನೇ ಮನೆಯಲ್ಲಿ ಕುಳಿತಿರುವಂತಹ ರಾಹು, ಏನು 12ನೇ ಮನೆಯಲ್ಲಿ ಕುಳಿತಿರುವಂತಹ ರಾಹು, 6ನೇ ಮನೆಯಲ್ಲಿ ಕುಳಿತಿರುವಂತಹ ಕೇತು ಕಾಲ ಕಾಲಕ್ಕೆ ಆರೋಗ್ಯ ಸಮಸ್ಯೆಗಳನ್ನ ಉಂಟು ಮಾಡುವಂಥದ್ದಾಗ್ತದೆ. ಹಾಗಾಗಿ ಸ್ವಲ್ಪ ನೀವು ರಾಹು ಕೇತುಗಳ ಪ್ರಭಾವದಿಂದಾಗಿ ಅನಾರೋಗ್ಯ ಸಮಸ್ಯೆಗೆ ಒಳಗಾಗುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿರ್ತದೆ. ಈ ಒಂದು ರೀತಿಯಾಗಿ ಪರಿಹಾರ ಏನ್ ಮಾಡ್ಕೊಳ್ಬಹುದು ಮೇಷರಾಶಿಯವರು ಅಂತ ನೋಡಿದಾಗ, ಪರಿಹಾರಾರ್ಥಕವಾಗಿ ನೀವು ಚಿಕ್ಕ ಮಕ್ಕಳಿಗೆ ಏನು ಈ ಒಂದು ಸಂಸ್ಕಾರವಾಗಿರುವಂಥ ಬೆಲ್ಲವನ್ನ, ಕಡಲೆಕಾಳನ್ನ ನೀವು ವಿತರಿಸ್ತಾ ಇರೋದ್ರಿಂದಾಗಿ, ಕೊಡೋದ್ರಿಂದಾಗಿ, ಸಿಹಿಯನ್ನ ಹಂಚೋದ್ರಿಂದಾಗಿ ಮಕ್ಕಳಿಗೆ ಸಾಕಷ್ಟು ಒಳಿತನ್ನ ನೀವು ನೋಡ್ತಾ ಹೋಗ್ತೀರಿ ನಿಮ್ಮ ಜೀವನದಲ್ಲಿ ಈ ಒಂದು ಮೇಷರಾಶಿಯವರು. ಈ ವಿಧವಾಗಿತ್ತು ಮೇಷರಾಶಿಯವರ ಈ ಒಂದು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಅನ್ನೋದು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ.